ಸಂಜೆ ಸಮಯದ ಹೊತ್ತಲ್ಲಿ ಈ ರೀತಿ ಸೂರ್ಯಾಸ್ತಮವಾಗುವಂತಹ ದೃಶ್ಯವನ್ನು ನೋಡೋದಕ್ಕೆ ಕಣ್ಣಿಗೆ ಎಷ್ಟು ಆನಂದ ಅಲ್ವಾ? ಹಾಯ್ ಎಲ್ರಿಗೂ ನಮಸ್ತೆ, ಎಲ್ಲರಿಗೂ ರೋಜಾ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ ಇವತ್ತು ನಾನು ಈವ್ನಿಂಗ್ ವ್ಲಾಗ್ ಅಂದರೆ ಸಂಜೆಯ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಈ ರೀತಿ ಬೈಕಲ್ಲಿ ಸಂಜೆ ಹೊತ್ತು ಈ ಒಂದು ಗುಡ್ ವೆದರಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವು ತಿಳ್ಕೊಬೇಕಾ? ಹಾಗಿದ್ರೆ ಕೊನೆಯವರೆಗೂ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಈಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ನಿಮಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ. ನಾವು ಹೋಗ್ತಾ ಇರೋದು ಹಿರಿಯೂರು ಟೌನ್ಗೆ. ಫೈನಲಿ ಹಿರಿಯೂರು ಟೌನ್ ಎಂಟ್ರಿ ಆದ್ವಿ. ಎಂಟ್ರಿ ಏನಕ್ಕೆ ಆದ್ವಿ ಅಂತ ನಿಮಗೆ ಈಗ ಗೊತ್ತಾಗಿದೆ ಅಂದ್ಕೊತೀನಿ. ಹೌದು, ನಾವು ಬಂದಿರೋದು ರೀ ರಿಲೀಸ್ ಮೂವಿ ಆದಂತಹ Navagraha movie ನೋಡೋದಕ್ಕೆ ಅಂತ ಬಂದಿದ್ದೀವಿ. ನಾನು ಹಾಗೆ ನನ್ನ ಮಗಳು, ನಮ್ಮ ಮನೆಯವರು ಕೂಡ ಬಂದಿದ್ವಿ. ಬಟ್ ನಾವು ತುಂಬ ಬೇಗ ಬಂದಿರೋ ಕಾರಣದಿಂದ ಇನ್ನೂ ಶೋ ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಹಾಗೆ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಬೈಕಲ್ಲಿ ಹೊರಟ್ವಿ. ಹೊರಡ್ಬೇಕಾದ್ರೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ನಾವು ಬಂದಿದ್ದು ಉಡುಪಿ ಕಿಚನ್ ಅಂತ ಹೇಳಿಬಿಟ್ಟು ಹೋಟೆಲ್ಗೆ. ಹೋಟೆಲ್ಗೆ ಎಂಟ್ರಿ ಆದ್ವಿ. ಅಲ್ಲಿನ ವೆದರೇ ಒಂಥರ ಉಡುಪಿ ಸ್ಟೈಲ್ ಇತ್ತು. ಇಲ್ಲಿ ಇನ್ನೊಂದು ಫೇಮಸ್ ಏನು ಗೊತ್ತಾ, ಈವ್ನಿಂಗ್ ಟೈಮಲ್ಲಿ ಸಂಜೆ ಇಲ್ಲಿ ಉಡುಪಿ ಸ್ಟೈಲ್ ಬಜ್ಜಿನ ತಿನ್ನೋದಕ್ಕೆ ತುಂಬ ಕಡೆಯಿಂದ ಬರ್ತಾರೆ. ಸಂಜೆ ಹೊತ್ತಲ್ಲಿ ತುಂಬ ತುಂಬಿರುತ್ತೆ ಈ ಹೋಟೆಲ್ಲು. ನಾವು ಕೂಡ ಬಜ್ಜಿನ ಟೇಸ್ಟ್ ಮಾಡಿದ್ವಿ. ನನಗೆ ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಂತರ ಸ್ನ್ಯಾಕ್ಸ್ ಐಟಮ್ನ ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ನನ್ನ ಫೇವ್ರೇಟ್ ಆದಂತಹ ಮಸಾಲೆ ಪೂರಿನ ಆರ್ಡ್ರ್ ಮಾಡಿದೆ. ಹಾಗೆ ನಮ್ಮ ಮನೆಯವರು ದಹಿ ಪೂರಿನ ಆರ್ಡ್ರ್ ಮಾಡಿದ್ರು. ಅವರಿಗೆ ದಹಿ ಪೂರಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಬ್ಬರು ಕೂಡ ಮಸಾಲೆ ಪೂರಿ ದಹಿ ಪೂರಿನ ತಿನ್ಕೊಂಡು ಇನ್ನೇನು ಶೋ ಸ್ಟಾರ್ಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ಥಿಯೇಟ್ರಿಗೆ ಎಂಟ್ರಿ ಆದ್ವಿ. ನಮ್ಮ ಮನೆಯವರು ಟಿಕೆಟ್ ತೊಗೊಂಬರ್ತೀನಿ ಅಂತ ಒಳಗಡೆ ಹೋದರು. ನಾನು ಈ ಪೋಸ್ಟರ್ನ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೆ. ರೀ ರಿಲೀಸ್ ಆಗಿರುವಂಥ ಮೂವಿನ ಮತ್ತೆ ಥಿಯೇಟ್ರಲ್ಲಿ ನೋಡೋದು ಒಂಥರ ಮಜಾ ಅಲ್ವಾ? ಹಾಗೆ ನಮ್ಮ ಅಪ್ಪು ಬಾಸ್ಗೂ ಕೂಡ ನಮಸ್ಕಾರವನ್ನು ತಿಳಿಸಿ ಥಿಯೇಟ್ರ್ ಒಳಗಡೆ ಎಂಟ್ರಿ ಆದ್ವಿ. ಬಟ್ ಥಿಯೇಟ್ರಲ್ಲಿ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಜನ ಇದ್ದರು. ನಾವು ಹೋದ್ಮೇಲೂ ಕೂಡ ಜನ ಬಂದರು. ಈಗ ಸ್ವಲ್ಪ ಸ್ಕಿಪ್ ಮಾಡದೆ ಕೇಳ್ತೀನಿ. ಇನ್ನು ಫೈನಲಿ ಮೂವಿ ನೋಡಿಕೊಂಡು ನಾವು ಮನೆ ಕಡೆ ಹೊರಡೋಷ್ಟೊತ್ತಿಗೆ ಒಂದು 9:30 ಆಗಿತ್ತು. ಇನ್ನೇನು ಮನೆಗೆ ಹೋಗಿ ಅಡುಗೆ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂದ್ಕೊಂಡು ನಮ್ಮ ಊರ ಹತ್ರದಲ್ಲೇ ಇರುವಂತಹ ಒಂದು ಡಾಬಾಗೆ ಬಂದು ಅಲ್ಲಿ ನಾವು ಮನೆಗೆ ಫುಡ್ನ ಪಾರ್ಸೆಲ್ ತೊಗೊಂಡ್ವಿ. ಮನೆ ಕಡೆ ಹೊರಟ್ವಿ. ಇನ್ನು ಮನೆಗೆ ಬಂದು ಊಟ ಮಾಡಿಕೊಂಡು ಊಟ ಮಾಡ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.